ಈ ಪರಿಯ ಸೊಬಗು ಇನ್ನಾವ ದೇವರಲಿ ಕಾಣೆ, ಗೋಪಿ ಜನಪ್ರಿಯ ಗೋಪಾಲಗಲ್ಲದೆ. ದೊರೆಯತನದಲ್ಲಿ ನೋಡೆ ಧರಣಿ ದೇವಿಗೆ ರಮಣ, ಸಿರಿಯತನದಲ್ಲಿ ನೋಡೆ ಶ್ರೀಕಾಂತನು, ಹಿರಿಯತನದಲ್ಲಿ ನೋಡೆ ಸರಸಿಜೋದ್ಭವನಯ್ಯ, ಗುರುತನದಲ್ಲಿ ನೋಡೆ ಜಗದಾದಿ ಗುರು. ಈ ಪರಿಯ ಸೊಬಗು ಇನ್ನಾವ ದೇವರಲ್ಲಿ ಕಾಣೆ. ಪಾವನತ್ವದಿ ನೋಡೆ ಅಮರ ಜಂಗಾ ಜನಕ, ದೇವತ್ವದಲ್ಲಿ ನೋಡೆ ದಿವಿಜರೊಡೆಯ, ಲಾವಣ್ಯದಲ್ಲಿ ನೋಡೆ ಲೋಕಮೋಹಕನಯ್ಯ, ಆವಧೈರ್ಯದಿ ನೋಡೆ ಅಸುರಾಂತಕಾಯಿ ಪರಿಯ ಸೊಬಗು ಇನ್ನಾವ ದೇವರಲ್ಲಿ ಕಾಣೆ, ಗೋಪಿ ಜನಪ್ರಿಯ ಗೋಪಾಲಗಲ್ಲದೆ. ಗಗನದಲ್ಲಿ ಸಂಚರಿಪ ಗರುಡ ದೇವನೇ ತುರಗ, ಜಗತೀಧರ ಶೇಷ ಪರ್ಯಂಕ ಶಯನ, ನಿಗಮ ಗೋಚರ ನಮ್ಮ ಪುರಂದರ ವಿಠಲಗಲ್ಲದೆ ಮಿಗಿಲಾದ ದೈವಗಳಿಗೆ ಭಾಗ್ಯವುಂಟೇ ಈ ಪರಿಯ ಸೊಬಗು ಇನ್ನಾವ ದೇವರಲ್ಲಿ ಕಾಣೆ, ಗೋಪಿ ಜನಪ್ರಿಯ ಗೋಪಾಲಗಲ್ಲದೆ. ಪುರಂದರದಾಸರು ಈ ಮೂರೇ ನುಡಿ ಹಾಡಿನಲ್ಲಿ ಆ ಪರಮಾತ್ಮನ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಈ ಪರಮಾತ್ಮನ ಈ ಸೊಬಗು, ಈ ಶ್ರೇಷ್ಠತೆ ಬೇರೆ ಯಾವ ದೇವತೆಗಳಲ್ಲಿಯೂ ಇಲ್ಲ. ಗೋಪಿ ಜನರಿಗೆ ಪ್ರಿಯನಾಗಿರುವಂತಹ ಶ್ರೀಕೃಷ್ಣನಿಗೆ ಮಾತ್ರವೇ, ಗೋವುಗಳನ್ನು ಕಾಯುವಂತಹ ಗೋಪಾಲನಿಗೆ ಮಾತ್ರವೇ ಈ ಸೊಬಗು ಇದೆ. ಮತ್ತಿನ್ಯಾವ ದೇವತೆಗಳಿಗೂ ಈ ಸೊಬಗು ಇಲ್ಲ, ಈ ಸೌಂದರ್ಯ ಇಲ್ಲ, ಈ ಶ್ರೇಷ್ಠತೆ ಇಲ್ಲ. ಹೇಳ್ತಾರೆ, ದೊರೆಯತನದಲ್ಲಿ ನೋಡಿ ಧರಣಿ ದೇವಿಗೆ ರಮಣ. ಇನ್ನು ದೊರೆಯತನದಲ್ಲಿ ಇಡೀ ಭೂಮಿಗೆ, ಭೂದೇವಿಗೆ ಗಂಡನಾಗಿದ್ದಾನೆ, ಇಡೀ ಬ್ರಹ್ಮಾಂಡಕ್ಕೆ ಸ್ವಾಮಿಯಾಗಿದ್ದಾನೆ ಪರಮಾತ್ಮ. ಸಿರಿಯತನದಲ್ಲಿ ನೋಡೆ ಶ್ರೀಕಾಂತನು ಅಂತ ಇದ್ದಾರೆ. ಇನ್ನು ಸಿರಿಯತನದಲ್ಲಿ ಶ್ರೀಮಂತಕೆಯಲ್ಲಿ ನೋಡಬೇಕಾದ್ರೆ ಲಕ್ಷ್ಮೀಪತಿಯೇ ಆಗಿದ್ದಾನೆ ಪರಮಾತ್ಮ.
ಹಿರಿಯತನದಲ್ಲಿ ಇವನಿಗಿಂತ ದೊಡ್ಡವರು ಹಿರಿಯರು ಯಾರೂ ಇಲ್ಲ. ಯಾಕೆ ಅಂದರೆ ಸರಸಿಜೋದ್ಭವನೆಯ ಕಮಲದಿಂದ ಹುಟ್ಟಿರುವಂತಹ ಆ ಬ್ರಹ್ಮದೇವರ ತಂದೆ ಇವನು ಪರಮಾತ್ಮ. ಇನ್ನು ಗುರುತನದಲ್ಲಿ ಜಗತ್ತಿಗೆ ಗುರುವಾಗಿದ್ದಾನೆ ಪರಮಾತ್ಮ. ಆದ್ದರಿಂದ ಈ ಈ ರೀತಿಯಾದಂತಹ ಸೊಬಗು ಶ್ರೀಕೃಷ್ಣನಿಗಲ್ಲದೆ ಮತ್ಯಾರಿಗೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಪಾವನತ್ವದಿ ನೋಡೆ ಅಮರಗಂಗಾಜನಕ. ಪವಿತ್ರದಲ್ಲಿ ಆ ಗಂಗೆಯ ದೇವಗಂಗೆಯಾಗಿರುವಂತಹ ಆ ಗಂಗೆಯ ತಂದೆಯೇ ಆಗಿದ್ದಾನೆ ಪರಮಾತ್ಮ. ಅವನ ಪಾದದಿಂದಲೇ ಸೃಷ್ಟಿಯಾಗಿದೆ. ಆ ಗಂಗೆಯ ತಂದೆ ಆಗಿದ್ದಾನೆ ಪರಮಾತ್ಮ. ಏನು ಎಷ್ಟು ಪಾವನನಾಗಿ ಎಷ್ಟು ಪವಿತ್ರನಾಗಿರಬೇಕು ಆ ಪರಮಾತ್ಮ. ಅವನ ಹೆಸರು ತೆಗೆದುಕೊಂಡ್ರೆ ನಮಗೆ ಪಾವಿತ್ರ್ಯ ಬರುತ್ತೆ. ಇನ್ನು ಅವನೆಷ್ಟಿರ್ಬೇಕು ಲೆಕ್ಕ. ದೇವತ್ವದಲ್ಲಿ ನೋಡೆ ದಿವಿಜರುಡೆಯ. ದೇವತ್ವದಲ್ಲಿ ದೇವತೆಗಳ ಸ್ವಾಮಿಯೇ ಆಗಿದ್ದಾನೆ ಪರಮಾತ್ಮ. ಎಲ್ಲ ದೇವತೆಗಳ ಸ್ವಾಮಿಯಾಗಿದ್ದಾನೆ ಪರಮಾತ್ಮ. ಲಾವಣ್ಯದಲ್ಲಿ ಲೋಡೆ ಲೋಕಮೋಹಕನೆಯ ಅಂತ ಇದೆ. ಅವನ ಸೌಂದರ್ಯದಲ್ಲಿ ನೋಡಿದರೆ ಇಷ್ಟು ಸುಂದರನಾಗಿದ್ದಾನೆ, ಲೋಕ ನೋಡಿದಾಕ್ಷಣ ಮೋಹಗೊಳ್ಳುತ್ತಾನೆ. ಅಂತಹ ಸೌಂದರ್ಯವುಳ್ಳವನು ಪರಮಾತ್ಮ. ಆವಧೈರ್ಯದಿ ನೋಡಿ ಅಸುರಾಂತಕ ಅಂತ ಇದೆ. ಅವನ ಧೈರ್ಯಕ್ಕೇನು, ಎಲ್ಲ ಅಸುರರನ್ನು ಸಂಹಾರ ಮಾಡುವಂತಹ ದೈತ್ಯ ಮರ್ದನನಾಗಿದ್ದಾನೆ ಪರಮಾತ್ಮ. ಈ ಪರಿಯ ಸೊಬಗು ಇನ್ಯಾವ ದೇವತೆಗಳಲ್ಲಿದೆ? ಲಕ್ಷ್ಮೀಪತಿಯಾಗಿರುವಂತಹ ಗೋಪೀಜನ ಪ್ರಿಯನಾಗಿರುವಂತಹ ಶ್ರೀಕೃಷ್ಣನಿಗಲ್ಲದೆ ಮತ್ಯಾರಿಗೂ ಈ ಸೊಬಗು ಇಲ್ಲ, ಈ ಶ್ರೇಷ್ಠತೆ ಇಲ್ಲ. ಪರಮಾತ್ಮನಿಗೆ ಮಾತ್ರ ಇದೆ, ಶ್ರೀಕೃಷ್ಣನಿಗೆ ಮಾತ್ರ ಇದೆ. ಗಗನದಲ್ಲಿ ಸಂಚರಿಪ ಗರುಡ ದೇವನೇ ತುರಗ. ಇವನ ವಾಹನ ಯಾವುದು? ಆಕಾಶದಲ್ಲಿ ಸಂಚರಿಸುವಂತಹ ಗರುಡ ದೇವರೇ, ಗರುಡ ದೇವನೇ ಇವನಿಗೆ ವಿಮಾನನಾಗಿದ್ದಾನೆ, ತುರಗ ಕುದುರೆಯಾಗಿದ್ದಾನೆ. ಜಗತೀಧರ ಶೇಷ ಪರ್ಯಂಕ ಶಯನ, ನಿನ್ನ ಹಾಸಿಗೆ ಜಗತ್ತನ್ನೇ ತನ್ನ ಹೆಡೆಯಲ್ಲಿ ಧರಿಸಿರುವಂತಹ ಆ ಶೇಷದೇವರೇ ಪರಮಾತ್ಮನ ಹಾಸಿಗೆ ಆಗಿದ್ದಾರೆ. ನಿಗಮ ಗೋಚರ, ವೇದಗಳಿಂದಲೇ ಗೋಚರನಾಗುವಂತಹ ಆ ಪರಮಾತ್ಮನಿಗಲ್ಲದೆ, ಪುರಂದರ ವಿಠಲಗಲ್ಲದೆ ಬೇರೆ ಯಾವ ದೇವತೆಗಳಿಗೆ ಭಾಗ್ಯ ಇದೆಯಪ್ಪ? ಯಾವ ದೇವತೆಗಳಿಗೂ ಈ ಭಾಗ್ಯ ಇಲ್ಲ. ಪರಮಾತ್ಮನಿಗೆ ಮಾತ್ರ ಇದೆ. ಗೋಪೀಜನ ಪ್ರಿಯನಾಗಿರುವಂತಹ ಗೋಪಾಲನಿಗೆ ಮಾತ್ರ, ಶ್ರೀಕೃಷ್ಣನಿಗೆ ಮಾತ್ರ ಈ ಭಾಗ್ಯ ಇದೆ ಅಂತ ಹೇಳ್ತಾರೆ. ನೋಡ್ರಿ, ಮೂರೇ ನುಡಿಯ ಹಾಡಿನಲ್ಲಿ ಪರಮಾತ್ಮ ಶ್ರೀಕೃಷ್ಣ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ಅವನು. ಉಳಿದ ಎಲ್ಲ ದೇವತೆಗಳು ಅವನ ಸೇವಕರು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಎಲ್ಲ ರೀತಿಯಿಂದ ನೋಡಿದಾಗಲೂ ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಗೋಪಿಯ ಭಾಗ್ಯವಿದು ಶ್ರೀಪತಿತ ಶಿಶುರೂಪಿನಲ್ಲಿರುವುದು ಗೋಪಿಯ ಭಾಗ್ಯವಿದು. ಕಡು ಮುದ್ದುರಂಗನ ತೊಡೆಯ ಮೇಲೆತ್ತುತ ಜಡೆಯ ಹೆಣೆದು ಹೋ ಮುಡಿಸಿ ಬೇಗ ಬಿಡದೆ ಮುತ್ತಿನ ಚಂದರಳೆಲೆಯನು ಸಡಗರದಿಂದಲೇ ಅಲಂಕರಿಸಿದಳು ಗೋಪಿಯ ಭಾಗ್ಯವಿದು. ನಿತ್ಯ ನಿರ್ಮಲನಿಗೆ ನೀರೆರೆದು ತಂದೆತ್ತಿ ತೊಡೆಯೊಳಿಟ್ಟು ಮೊಲೆಯೂಡಿ ಮುತ್ತು ಕೊಟ್ಟು ಬಲು ವಿಧದಿಂದಲಾಡಿಸೆ ಅರ್ತಿಯಿಂದಲಿ ತೂಗಿದಳು ಗೋಪಿಯ ಭಾಗ್ಯವಿದು. ದೃಷ್ಟಿ ತಾಗಿ ತೆಂದಿಟ್ಟು ವಿಭೂತಿಯ ತಟ್ಟೆಯೊಳಾರತಿಗಳ ಬೆಳಗಿ ಥಟ್ಟನೆ ಉಪ್ಪು ಬೇವು ನಿವಾಳಿಸೆ ತೊಟ್ಟಿಲೊಳಿಟ್ಟು ತಾ ತೂಗಿದಳು ಗೋಪಿಯ ಭಾಗ್ಯವಿದು.
ಎಮ್ಮಯ್ಯರನ್ನನೆ ಸುಮ್ಮನಿರೋ ದೊಡ್ಡ ಗೊಮ್ಮನು ಬರುವನು ಅಳಬೇಡ, ಸುಮ್ಮನೆ ಇರು ನಿನಗಮ್ಮಿ ಕೊಡುವೆನೆಂದು ಬೊಮ್ಮನ ಪಿತನ ತಾ ತೂಗಿದಳು ಗೋಪಿಯ ಭಾಗ್ಯವಿದು. ಮಾಧವ ಜೋ ಮಧು ಸೂಧನ ಜೋ ಜೋ ಯಾದವರಾಯಸಿ ರಂಗನೆ ಜೋ ಜೋ. ಆದಿಮೂರುತಿ ನಮ್ಮ ಪುರಂದರ ವಿಠಲನ ಆದರದಿಂದಲಿತ ತೂಗಿದಳು ಗೋಪಿಯ ಭಾಗ್ಯವಿದು. ಆ ಯಶೋದೆ ಎಷ್ಟು ಪುಣ್ಯ ಮಾಡಿದೆ. ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಬಾಲಕೃಷ್ಣನಾಗಿ ಬಂದಿದ್ದಾನೆ, ಶಿಶುರೂಪಿನಿಂದ ಬಂದಿದ್ದಾನೆ. ಆ ಶಿಶುವನ್ನ ತನ್ನ ತೊಡೆ ಮೇಲೆತ್ತಿಕೊಂಡು ಮುದ್ದು ಮಾಡ್ತಾಳೆ, ಏನೇನು ಮಾಡ್ತಾಳೆ ಅನ್ನೋದನ್ನು ಮುಂದೆ ಹೇಳ್ತಾ ಇದ್ದಾರೆ. ಶ್ರೀಪತಿ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನೇ ಇಲ್ಲಿ ಮಗುವಿನ ರೂಪದಲ್ಲಿದ್ದಾರೆ. ಅವಳ ಭಾಗ್ಯ ಎಷ್ಟಿರಬೇಕು, ಯಶೋದೆಯ ಭಾಗ್ಯ. ಕಡು ಮುದ್ದು ರಂಗನ ಅಂತ ಇದೆ. ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಆ ಪರಮಾತ್ಮ ಎಷ್ಟು ಮುದ್ದಿರಬೇಕು ನೋಡಿ ಕೂಸಿದ್ದಾಗ. ಅಂತಹ ಮುದ್ದು ಕೃಷ್ಣನನ್ನ ತೊಡೆಯ ಮೇಲೆತ್ಕೊಂಡು ಮುದ್ದು ಮಾಡ್ತಾ ಇದ್ದ. ಮತ್ತು ಆ ಕೂಸಿಗೆ ಜಡೆ ಹಾಕ್ತಾಳಂತೆ, ಹೂ ಮುಡಿಸ್ತಾಳಂತೆ, ಮುತ್ತಿನ ಅರಳೆಲೆ ಎಲ್ಲ ಥರ ಸರಗಳು ಹಾಕಿ ಸಂತೋಷದಿಂದ ಸಡಗರದಿಂದ ಸಂತೋಷದಿಂದ ಶೃಂಗಾರ ಮಾಡ್ತಾಳಂತೆ. ಆ ಚಿತ್ರ ಕಣ್ಣು ಮುಂದೆ ಇಡ್ತಾ ಇದ್ದಾರೆ ದಾಸರು. ಈ ನಮ್ಮ ಮಗುವಿಗೆ ನಾವು ಶೃಂಗಾರ ಮಾಡಿದರೆ ಅದನ್ನು ನೋಡಿ ಅಯ್ಯೋ ದೃಷ್ಟಿ ಆಯಿತು, ದೃಷ್ಟಿ ತೆಗಿರಿ ಅಂತ ಹೇಳಿ ಎಡಗಾಲು ನೋಡ್ಕೋ ಇದು ಮಾಡಿದೆಲ್ಲ ಮಾಡ್ತೀವಿ. ಆ ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಮಗುವಾಗಿದ್ದಾಗ ಎಷ್ಟು ಮುದ್ದಿರಬೇಕು. ಆ ಯಶೋದೆಯ ಭಾಗ್ಯಕ್ಕೆ ಹೇಳಿ ಇಷ್ಟೆಲ್ಲ ಶೃಂಗಾರ ಮಾಡಿ ಆ ಕೂಸಿಗೆ ಇದು ಮಾಡ್ತಾ ಇದ್ದಾಳೆ. ನಿತ್ಯ ನಿರ್ಮಲನಿಗೆ ನೀರ ನೆರೆದು, ನಿತ್ಯ ನಿರ್ಮಲನಾಗಿದ್ದಾನೆ ಪರಮಾತ್ಮ. ಅಂಥನಿ ಅಂಥ ಪರಮಾತ್ಮನಿಗೆ ಶ್ರೀಕೃಷ್ಣನಿಗೆ ಎರಿತಾಳಂತೆ.
ಆಮೇಲೆ ಎರೆದು ಎರೆದಾದ ಮೇಲೆ ತಂದೆತ್ತಿ ತೊಡೆಯ ಮೇಲಿಟ್ಟು ಆ ಕೂಸಿನ ಕರ್ಕೊಂಬಂದು ಅದು ತೊಡೆಯ ಮೇಲಿಟ್ಕೊಂಡು ಅದಕ್ಕೆ ಚಂದ ಒರೆಸಿ ಹಾಲು ಕುಡಿಸ್ತಾಳೆ. ಮೊಲೆಯೂಡಿ ಅಂತ ಹೇಳ್ತಾರೆ. ಹಾಲು ಕುಡಿಸಿ ಮುತ್ತು ಕೊಟ್ಟು ಬಲ ವಿಧದಿಂದ ಆಡಿಸಿ ಮುದ್ದು ಕೊಡ್ತಾಳಂತೆ. ಚಿತ್ರವನ್ನು ನಮ್ಮ ಕಣ್ಮುಂದೆ ಇಡ್ತಾ ಇದ್ದಾರೆ ದಾಸರು. ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಮುದ್ದು ಕೃಷ್ಣನಾಗಿ ಬಂದಿದ್ದಾನೆ. ಆ ಕೃಷ್ಣನ ಯಶೋದೆ ಎಷ್ಟು ರೀತಿಯಿಂದ ಆಡಿಸ್ತಾ ಇದ್ದಾಳೆ, ಅವಳ ಪುಣ್ಯ ಎಷ್ಟು, ಅವಳ ಭಾಗ್ಯ ಎಷ್ಟು ಅಂತ ಹೇಳ್ತಾ ಪ್ರತಿಯೊಂದನ್ನು ನಮ್ಮ ಚಿತ್ರ ನಮ್ಮ ಕಣ್ಮುಂದೆ ಇಡ್ತಾ ಇದ್ದಾರೆ. ಅದಕ್ಕೆ ಹಾಲು ಕುಡಿಸಿ ನಿತ್ಯ ನಿರ್ಮಲನಾಗಿರುವಂತಹ ಪರಮಾತ್ಮನಿಗೆ ಎರೆದು ಹಾಲು ಕುಡಿಸಿ ಆಮೇಲೆ ತೊಡೆ ಮೇಲಿಟ್ಕೊಂಡು ಬಲು ರೀತಿಯಿಂದ ಮುದ್ದು ಕೊಟ್ಟು ಆಡಿಸ್ತಾಳಂತೆ. ಆಡಿಸಿ ಎಲ್ಲ ಮಾಡಿ ಆಮೇಲೆ ತೊಟ್ಟಿಲೊಳಿಟ್ಟು ತೂಗ್ತಾಳಂತೆ. ದೃಷ್ಟಿ ತಾಗಿ ತೆಂದಿಟ್ಟು ವಿಭೂತಿಯ ತಟ್ಟೆಯೊಳಗ ಆರತಿಯ ಬೆಳಗಿ ಥಟ್ಟನೆ ಉಪ್ಪು ಬೇವು ನಿವಾರಿಸಿ ತೊಟ್ಟಿಲೊಳಿಟ್ಟು ತೂಗಿದಳು. ಮತ್ತು ಕೂಸಿನ ಎಬ್ಬಿಸಿ ಅದು ಅಳ್ತಿರ್ಕೊಂತ ಅದಕ್ಕೆ ದೃಷ್ಟಿ ಆಗ್ಯದಂತ ಹೇಳಿ ಒಂದು ತಟ್ಟೆಯ ಒಳಗೆ, ವಿಭೂತಿಯ ತಟ್ಟೆಯ ಒಳಗೆ ಅದಕ್ಕೆ ಆರತಿ ಮಾಡಿ ದೃಷ್ಟಿ ನಿವಾರಿಸಿ ಉಪ್ಪು ಬೇವಿಂದ ದೃಷ್ಟಿ ತೆಗೆದು ಆಮೇಲೆ ಮತ್ತೆ ತೊಟ್ಟಿಲೊಳಗಿಟ್ಟು ತೂಗ್ತಾಳಂತೆ. ಚಿತ್ರ ನಮ್ಮ ಕಣ್ಮುಂದೆ ಇಡ್ತಾ ಇದ್ದಾರೆ. ದೃಷ್ಟಿ ತೆಗಿತಾಳೆ. ಈ ಮಕ್ಕಳೇ ಅಷ್ಟು ಮುದ್ದಾಗಿರುತ್ತವೆ. ಅದು ದೃಷ್ಟಿ ತೆಗೆಯುವಾಗ ತಾಯಿ ದೃಷ್ಟಿ, ನಾಯಿ ದೃಷ್ಟಿ, ಸರ್ಪ ಚಂಡಾಲ ದೃಷ್ಟಿ ಅಂತೇಳಿ ತೆಗಿತಾಳೆ. ಮೊದಲು ತಾಯಿ ದೃಷ್ಟಿ ಆಗುತ್ತೆ. ಆ ಯಶೋದೆ ಎಷ್ಟು ಪುಣ್ಯ ಮಾಡಬೇಕು. ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಅಲ್ಲಿ ಮಗುವಾಗಿ ಬಂದಿದ್ದಾನೆ. ಬಂದು ಆಕೆಗೆ ಆನಂದವನ್ನೆಲ್ಲ ಕೊಡ್ತಾ ಇದ್ದ. ಆಕೆ ಉಪ್ಪು ಬೇವು ನಿವಾರಿಸಿ ದೃಷ್ಟಿ ಹೋಗಿ ದೃಷ್ಟಿ ತೆಗೆದು ಆಮೇಲೆ ವಿಭೂತಿಯನ್ನು ಇಟ್ಟು ಆರತಿ ವಿಭೂ ತಟ್ಟೆಯಲ್ಲಿ ವಿಭೂತಿ ಇಟ್ಟು ಆರತಿ ಮಾಡ್ತಾಳೆ. ಆಮೇಲೆ ಕೃಷ್ಣನನ್ನು ತೊಟ್ಟಿಲೊಳಗಿಟ್ಟು ತೂಗ್ತಾಳೆ.
ಎಮ್ಮಯ್ಯರನ್ನನೇ ಸುಮ್ಮನಿರೋ ದೊಡ್ಡ ಗುಮ್ಮನೂ ಬರುವನು ಅಳಬೇಡ, ಸುಮ್ಮನೇರು ನಿನಗಮ್ಮಿ ಕೊಡುವೆಂದು ಬೊಮ್ಮನ ಪಿತನ ತಾ ತೂಗಿದಳು. ಅಪ್ಪ ರನ್ನನೇ ಅಂತ ಹೇಳ್ತಾರೆ, ರಕ್ತದ ಮುತ್ತು ರತ್ನಗಿಂತ ಹೇಗಿರ್ಬೇಕು ಅವಳು, ಎಷ್ಟು ಪುಣ್ಯ ಮಾಡಿರ್ಬೇಕು. ಆ ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಮನ್ಮಥನ ತಂದೆಯಾಗಿರುವಂತಹ ಆ ಪರಮಾತ್ಮನನ್ನು ಆ ಮಗು ಇದ್ದಾನೆ ಕೃಷ್ಣ, ಎಷ್ಟು ಮುದ್ದಿರಬೇಕು. ಆ ಕೂಸನ್ನು, ಅಳ್ತಾ ಇರುವ ಕೂಸನ್ನು ಉಪ್ಪು ಎಲ್ಲ ನಿವಾಳಿಸಿ ಅಳಬೇಡ ಅಂತ ಹೇಳಿ ಅದಕ್ಕೆ ದೃಷ್ಟಿ ತೆಗೆದು ಸುಮ್ಮನಿರು ಅಳಬೇಡ ಅಂತ ಹೇಳಿ ಮತ್ತೆ ಹೇಳ್ತಾ, ಗುಮ್ಮ ಬರ್ತಾನೆ ಅಳಬೇಡ ಅಂತ ಹೇಳ್ತಾ ಇದ್ದ. ನಿನಗೆ ಹಾಲು ಕುಡಿಸ್ತೀನಿ, ಹಾಲು ಕುಡಿದು ಸುಮ್ಮನೆ ಮಲ್ಕೋ ಅಂತ ಹೇಳಿ ಹೇಳ್ತಾ ಇದ್ದ. ಈ ರೀತಿಯಾಗಿ ಬೊಮ್ಮನ ಪಿತನ ತಾ ತೂಗಿದಳು. ಯಾರು? ಶ್ರೀಕೃಷ್ಣ, ಸಾಕ್ಷಾತ್ ಬ್ರಹ್ಮದೇವರ ತಂದೆ. ಅಂತಹ ಬ್ರಹ್ಮದೇವರ ತಂದೆಯನ್ನ ಅಳಬೇಡ ಅಂತ ಹೇಳಿ ಅದಕ್ಕೆ ದೃಷ್ಟಿ ತೆಗೆದು ಹಾಲು ಕುಡಿಸಿ ತೊಟ್ಟಿಲಲ್ಲಿ ಮಲಗಿಸ್ತಾ ಇದ್ದಾಳೆ. ತೊಟ್ಟಿಲಲ್ಲಿ ಮಲಗಿಸಿ ಜೋ ಜೋ ಹಾಡ್ತಾ ಇದ್ದಾಳೆ. ಮಾಧವ ಜೋಜೋ ಮಧುಸೂದನ ಜೋಜೋ ಯಾದವ ರಾಯ ಶ್ರೀ ರಂಗನೇ ಜೋಜೋ ಆದಿಮೂರುತಿ ನಮ್ಮ ಪುರಂದರ ವಿಠಲನ ಆದರದಿಂದ ತಾತೂಗಿದ. ಪರಮಾತ್ಮ ಎಂಥವನು ಮಾಧವ, ಮಹಾಲಕ್ಷ್ಮಿ ಪತಿಯಾಗಿರುವಂತಹ ಪರಮಾತ್ಮ, ನಿನಗೆ ಜೋ ಜೋ ಮಾಡ್ತಾ ಇದ್ದೀನಿ ಮಲ್ಕೊಳಪ್ಪ. ಮಧು ದೈತ್ಯನನ್ನು ಸಂಹಾರ ಮಾಡಿದಂತಹ ಸಾಕ್ಷಾತ್ ಪರಮಾತ್ಮ ಶ್ರೀಕೃಷ್ಣ ಮಧುಸೂದನ ಜೋ ಯಾದವರಾಯ, ಯಾದವ ಕುಲದಲ್ಲಿ ಹುಟ್ಟಿರುವಂತಹ ಶ್ರೀಕೃಷ್ಣ ಜೋಜೋ. ಶ್ರೀರಂಗ, ಶ್ರೀರಂಗದಲ್ಲಿರುವಂತಹ ಶ್ರೀರಂಗ ನಿನಗೆ ಜೋಜೋ. ಆದಿಮೂರ್ತಿ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಹೇ ಪುರಂದರ ವಿಠಲ ಅಂಥೇಳಿ ಆದರದಿಂದ ತಾ ತೂಗ್ತಾ ಇದ್ದಾರೆ. ಅತ್ಯಂತ ಭಕ್ತಿಯಿಂದ ಪ್ರೀತಿಯಿಂದ ಆ ಕೃಷ್ಣನಿಗೆ ತೂಗ್ತಾ ಇದ್ದಾಳೆ. ಹೀಗೆ ಪುರಂದರದಾಸರು ಆ ಚಿತ್ರವನ್ನೇ ನಮ್ಮ ಕೈ ಕಣ್ಣಿನ ಮುಂದೆ ಇಡ್ತಾ ಇದ್ದಾರೆ. ಅವಳ ಭಾಗ್ಯ ಎಷ್ಟಿರ್ಬೇಕು. ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮನಿಗೆ, ಶಿಶುರೂಪದಲ್ಲಿರುವಂತಹ ಪರಮಾತ್ಮನಿಗೆ ಎರಿತಾಳೆ, ಚೆನ್ನಾಗಿ ಅಲಂಕಾರ ಮಾಡ್ತಾಳೆ.
ಅಲಂಕಾರ ಮಾಡಿ ದೃಷ್ಟಿ ಆದೀತು ಅಂತ ಹೇಳಿ ದೃಷ್ಟಿ ತೆಗಿತಾಳೆ. ಆಮೇಲೆ ಅಳಬೇಡ ಅಂತ ಹೇಳಿ ಹಾಲು ಕುಡಿಸ್ತಾಳೆ. ಆಮೇಲೆ ಅದನ್ನು ತೊಟ್ಟಿಲಲ್ಲಿ ಮಲಗಿಸ್ತಾಳೆ. ಮಲಗಿಸಿ ಜೋ ಜೋ ಹಾಡಿ ಅದಕ್ಕಿದು ಮಾಡ್ತಾ ಇದ್ದಾಳೆ. ಆದರದಿಂದ ಅಂತ ಹೇಳ್ತಾ ಇದ್ದಾರೆ. ಅತ್ಯಂತ ಪ್ರೀತಿಯಿಂದ ಭಕ್ತಿಯಿಂದ ಆ ಕೃಷ್ಣನಿಗೆ ತೂಗ್ತಾ ಇದ್ದ. ಅವಳ ಭಾಗ್ಯ ಎಷ್ಟಿರಬೇಕು. ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಬಾಲರೂಪದಿಂದ ಬಂದಿದ್ದಾನೆ, ಶಿಶುರೂಪದಿಂದ ಬಂದಿದ್ದಾನೆ. ಅಂಥವನಿಗೆ ಇಷ್ಟೆಲ್ಲ ಮಾಡ್ತಾ ಇದ್ದ. ಈ ಸಾಮಾನ್ಯ ಮಕ್ಕಳೇ ಅಷ್ಟು ಮುದ್ದು ಮಾಡ್ತಾರೆ. ಮುದ್ದು ಮಾಡಿ ದೃಷ್ಟಿ ಆಯಿತು ಅಂತ ಹೇಳಿ ದೃಷ್ಟಿ ತೆಗಿತಾರೆ. ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಆ ಪರಮಾತ್ಮ ಎಷ್ಟು ಸುಂದರನಾಗಿರಬೇಕು, ಆ ಕೂಸು ಎಷ್ಟು ಮುದ್ದಾಗಿರಬೇಕು, ಆ ಯಶೋದೆಯ ಭಾಗ್ಯ ಎಷ್ಟಿರಬೇಕು. ಆಕೆಗೆ ಪರಮಾತ್ಮ ಎಂತಹ ಭಾಗ್ಯವನ್ನು ಕೊಟ್ಟಿದ್ದ. ಆ ಕೂಸಿಗೆ ಮುದ್ದು ರಂಗ ಅಂತ ಇದ್ದಾರೆ. ಈ ಮಕ್ಕಳಿಗೆ ನಾವು ಮುದ್ದು ಮಾಡ್ತೇವೆ, ಅವನು ಎಷ್ಟು ಮುದ್ದಿರ್ಬೇಕು. ಆ ಮುದ್ದು ರಂಗನಿಗೆ ಎರಿತಾಳೆ, ತೊಡೆ ಮೇಲಿಟ್ಕೊಂಡು ಅದಕ್ಕೆ ಹಾಲು ಕುಡಿಸ್ತಾಳೆ, ಮುದ್ದು ಕೊಡ್ತಾಳೆ. ಚಿತ್ರ ನಮ್ಮ ಕಣ್ಣ ಮುಂದೆ ಇಡ್ತಾ ಇದ್ದಾರೆ ದಾಸರು. ಪ್ರೀ ಅತ್ಯಂತ ಪ್ರೀತಿಯಿಂದ ಕೂಸನ್ನು ಆಡಿಸ್ತಾ ಇದ್ದಾಳೆ. ತಂದೆ ದೃಷ್ಟಿ ಆಯಿತು, ಯಾರ್ದಾರ ದೃಷ್ಟಿ ಆಗಬಾರ್ದು ಅಂತ ಹೇಳಿ ದೃಷ್ಟಿ ತೆಗಿತಾಳೆ. ತಾಯಿ ದೃಷ್ಟಿ, ನಾಯಿ ದೃಷ್ಟಿ, ಸರ್ಪ ಚಂಡ ದೃಷ್ಟಿ ಅಂತ ಹೇಳಿ ದೃಷ್ಟಿ ತೆಗಿತಾಳೆ. ಉಪ್ಪು ಬೇವು ನಿವಾಳಿಸಿ ದೃಷ್ಟಿ ತೆಗಿತಾಳೆ. ಆಮೇಲೆ ಆ ಕೂಸನ್ನು ತೊಟ್ಟಿಲೊಳಗಿಟ್ಟು ತೂಗ್ತಾಳೆ. ತೂಗಕ್ಕೆ ಅಳ್ಬೇಡಪ್ಪ, ಅಳ್ಬೇಡ, ಸುಮ್ಮನೆ ಮಲ್ಕೋ, ಇನ್ನೂ ಸ್ವಲ್ಪ ಹಾಲು ಕುಡಿತೇನು ಅಂಥೇಳಿ ಮತ್ತೆ ಎತ್ಕೊಂಡು ಹಾಲು ಕುಡಿಸ್ತಾಳಂತೆ. ಈ ರೀತಿಯಾಗಿ ಹಾಲು ಕುಡಿಸಿ ಮತ್ತೆ ಆ ಕೂಸಿಗೆ ತೂಗ್ತಾಳಂತೆ. ಆದರ ಪುರಂದರ ವಿಠಲನ ಆದರದಿಂದ ತೂಗಿದಳು ಅಂತ ಇದ್ದಾರೆ. ಅತ್ಯಂತ ಭಕ್ತಿಯಿಂದ, ಅತ್ಯಂತ ಪ್ರೀತಿಯಿಂದ ಆ ಕೂಸಿಗೆ ಮುದ್ದು ಮಾಡುತ್ತಾ ಯಶೋದೆ ಇಷ್ಟೆಲ್ಲ ಮಾಡ್ತಾ ಇದ್ದಾಳೆ. ಆಕೆಯ ಭಾಗ್ಯ ಎಷ್ಟಿರ್ಬೇಕು. ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಶ್ರೀಕೃಷ್ಣನನ್ನ ತೂಗ್ತಾ ಇದ್ದಾಳೆ. ಈ ಕೂಸುಗಳಿಗೆ ನಾವು ಅಷ್ಟು ಮುದ್ದು ಮಾಡ್ತೇವೆ, ಇನ್ನು ಆ ಕೂಸು ಎಷ್ಟು ಮುದ್ದಿರಬೇಕು. ಆ ಚಿತ್ರವನ್ನು ದಾಸರು ನಮ್ಮ ಕಣ್ಣು ಮುಂದೆ ಇಡ್ತಾ ಇದ್ದಾರೆ. ಅದು ಹೇಳ್ತಾ ಇದ್ದಾರೆ, ಆ ಯಶೋದೆಯ ಭಾಗ್ಯಕ್ಕೆ ಎಣೆಯೇ ಇಲ್ಲ. ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮನನ್ನ ಎರಿತಾಳೆ, ಮುದ್ದು ಮಾಡ್ತಾಳೆ, ಬಡ್ಲೆ ಬಟ್ಟೆ ಹಾಕ್ತಾಳೆ, ದೃಷ್ಟಿ ತೆಗಿತಾಳೆ, ಅದಕ್ಕೆ ಹಾಲು ಕುಡಿಸ್ತಾಳೆ, ಇಷ್ಟೆಲ್ಲ ಮಾಡ್ತಾ ಇದ್ದಾಳೆ ಅಂದರೆ ಅವಳ ಭಾಗ್ಯ ಎಷ್ಟಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಆ ಶ್ರೀಕೃಷ್ಣ ಬಾಲರೂಪದಿಂದ ಬಂದು ನಂದ ಯಶೋದೆಯರಿಗೆ ತನ್ನ ಲೀಲೆಯನ್ನು ತೋರಿಸ್ತಾ ಇದ್ದಾನೆ. ಇತಿ ಅದ್ಯ ಕಥಾಪುಸ್ತಕ ಶ್ರೀಕೃಷ್ಣ. ಒತ್ತಿವ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.